ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ನಾಮಲೇಖನವನ್ನು ಅನೇಕ ಸಾಧಕರು ಮಾಡ್ತಾ ಇದ್ದಾರೆ. ಕಾಶಿ ಕ್ಷೇತ್ರದಲ್ಲಿ ಶ್ರೀರಾಯರ ಮಂತ್ರಮಂದಿರ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ಪಟ್ಟಾಭಿಷೇಕದ ದಿವಸಗಳು, ರಾಯರ ಪಟ್ಟಾಭಿಷೇಕದ ದಿವಸಗಳು ಹತ್ತಿರ ಬರ್ತಾ ಇದೆ. ಅಷ್ಟರಲ್ಲಿ ಅಲ್ಲಿ ಆ ನಾಮಲೇಖನ ಪುಸ್ತಕಗಳಿಗೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾವು ಬಹಳ ಕಷ್ಟಪಟ್ಟು ಅಲ್ಲಿ ಒಂದು ನಿರ್ಮಾಣದ ಬಿಲ್ಡಿಂಗ್ ನಿರ್ಮಾಣದ ಹಂತದಲ್ಲೂ ಕೂಡ ನಾವಿದ್ದೀವಿ. ಬಿಡದೆ ಅದರ ಕೆಲಸ ಕಾಶಿ ಕ್ಷೇತ್ರದಲ್ಲಿ ನಡೀತಾ ಇದೆ. ಗುರುರಾಯರು ನಿಂತು ಮಾಡ್ತಾ ಇದ್ದಾರೆ. ಹರಿವಾಯು ಗುರುಗಳ ಪ್ರೇರಣೆಯಿಂದ, ಸಕಲ ಸದ್ಭಕ್ತರ ಸಾಧನೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಒಳ್ಳೆಯ ಕೆಲಸ ನಡೀತಾ ಇದೆ. ಆದ್ದರಿಂದ ಯಾರು ನಾಮಲೇಖನವನ್ನು ಮಾಡ್ತೀರಿ ಅವರು ಪುಸ್ತಕಗಳನ್ನು ತರಿಸ್ಕೊಂಡು ಶ್ರೀರಾಘವೇಂದ್ರ ಅಂತ ಬರೆದು ನೀವು ಕಾಶಿ ಕ್ಷೇತ್ರಕ್ಕೆ ಅದನ್ನು ಪೋಸ್ಟ್ ಮೂಲಕ ಕಳಿಸ್ಬೋದು. ಮತ್ತು ನಾವೇ ನಿಮಗೆ ರಾಯರ ವೃಂದಾವನವನ್ನು ಕೂಡ ಕೊಡ್ತೀವಿ. ಅದರಲ್ಲಿ ಇಟ್ಟು ನೀವು ಮನೆಯಲ್ಲೂ ಕೂಡ ಪೂಜೆ ಮಾಡ್ಬೋದು. ಶ್ರೀ ರಾಘವೇಂದ್ರ ಎಂಬ ಒಮ್ಮೆ ನಾವು ಉಚ್ಚಾರ ಮಾಡಿದ್ರೆ ರಾಮದೇವರ ಅನುಗ್ರಹ, ಹನುಮದೇವರ ಅನುಗ್ರಹ, ಗುರುರಾಯರ ಅನುಗ್ರಹ ಉಂಟಾಗುತ್ತೆ. ಶ್ರೀ ರಾಘವೇಂದ್ರ ಅನ್ನೋದು ಕೇವಲ ಮಂತ್ರಾಲಯ ಪ್ರಭುಗಳ ಹೆಸರಲ್ಲ, ಅದು ಹನುಮದೇವರ ಹೆಸರು, ರಾಮದೇವರ ಹೆಸರು. ಇಷ್ಟು ವಿಷಯವನ್ನು ತಿಳಿದುಕೊಳ್ಬೇಕು. ಅನೇಕ ಸಾಧಕರು ಶ್ರೀರಾಘವೇಂದ್ರ ಅಂತ ಬರಿತಾ ಇದ್ದಾರೆ. ಇವತ್ತಿನ ದಿವಸ ಒಬ್ಬರು, ಅವರು ರಾಮದೇವರ ಭಕ್ತರು ಕೂಡ ಇವರು. ಯಾಕೆ ಅಂದರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಅನೇಕ ಬಾರಿ ಬರೆದಿದ್ದಾರೆ, ಮಂತ್ರಜಪವನ್ನು ಮಾಡಿದ್ದಾರೆ. ಇವರ ಹೆಸರು ಶ್ರೀಮತಿ ಭಾರತೀ ಕುಲಕರ್ಣಿ ಅಂತ. ಇವರು ರಾಯರ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದಿದ್ದಾರೆ. ಇಂತಹ ಶ್ರೀ ಭಾರತೀ ಕುಲಕರ್ಣಿಯವರು ನಮ್ಮ ಏನು ರಾಯರ ನಾಮಲೇಖನ ಇದೆ ಅದರಲ್ಲಿ ಪಾಲ್ಗೊಂಡು ತಾವು 1 ಲಕ್ಷ ಬಾರಿ ಬರೆದು, ಅಷ್ಟೇ ಅಲ್ಲ, ಶ್ರೀರಾಮ ಜಯರಾಮ ಜಯ ಜಯರಾಮ ಎಂಬ ಮಂತ್ರವನ್ನು ಕೂಡ ಬರೆದು ಇವರು ಉತ್ತಮ ಸಾಧನೆಯನ್ನು ಮಾಡಿಕೊಂಡಿದ್ದಾರೆ. ಇವರು ಈಗ ಮಾತನಾಡ್ತಾರೆ, ಇವರ ಮಾತುಗಳನ್ನು ಕೇಳಿಸಿಕೊಳ್ಳೋಣ ಬನ್ನಿ.
ನನ್ನ ಹೆಸರು ಭಾರತಿ ಕುಲಕರ್ಣಿ ಅಂತ. ಒಂದಿನ ಯೂಟ್ಯೂಬ್ ನೋಡ್ಲಿಕತ್ತಿದ್ದೆ, ವೆಂಕಟ ನರಸಿಂಹ ಆಚಾರ್ಯದ ವಿಡಿಯೋ ಬಂತು ರಾಯರ ನಾಮಲೇಖನದ ಬಗ್ಗೆ. ಅದನ್ನು ನೋಡಿದಾಗ ನಂಗೆ ಭಾಳ ಖುಷಿ ಆಯಿತು. ನನಗೂ ಅದ್ರ ಬಗ್ಗೆ ರಾಯರ ನಾಮಲೇಖನ ಬರಿಬೇಕು ಅಂತ ಅನಿಸ್ಲಿಕತ್ತು. ನಾನು ಒಂದಿನ ಬುಕ್ ಆರ್ಡ್ರ್ ಮಾಡಿ ರಾಯರ ನಾಮಲೇಖನ ತರಿಸ್ಕೊಂಡೆ. ತರಿಸ್ಕೊಂಡು 1 ಲಕ್ಷ ರಾಯರ ನಾಮಲೇಖನ ಬರೆದಿದ್ದೀನಿ. ಆಮೇಲೆ ಅದು ಬರೆದಾಗೆಲ್ಲ ನನಗೆ ಶಾಂತಿ ನೆಮ್ಮದಿ ಅನ್ನಿಸ್ಲಿಕತ್ತು ಮನೆ ಒಳಗೆ. ಮತ್ತು ನನ್ನೊಳಗೆ ನನಗೆ ಕಾನ್ಫಿಡೆನ್ಸ್ ಭಾಳ ಬರ್ಲಿಕತ್ತು. ಮತ್ತು ಇದು ಬರೆಯೋದ್ರಿಂದ ನನ್ನ ಎರಡು ಮಕ್ಕಳಿಗೂ ನೌಕರಿ ಒಳಗೆ ಭಾಳ ಇಂಪ್ರೂವ್ಮೆಂಟ್ ಆಗ್ಯದ. ಹೀಗಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾಯರ ನಾಮಲೇಖನ ಬರಿಬೇಕಂತ ಅನ್ಸಿದೆ. ನೀವು ಎಲ್ಲರೂ ಆಚಾರ ಕಡೆಯಿಂದ ಪುಸ್ತಕ ತರಿಸ್ಕೊಂಡು ರಾಯರ ನಾಮಲೇಖನ ಬರೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಭಾರತೀ ಕುಲಕರ್ಣಿ ಇವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡ್ತಿರಬೇಕಾದ್ರೆ ಒಳ್ಳೆಯ ನೆಮ್ಮದಿ, ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಅನೇಕ ಸಮಸ್ಯೆಗಳ ಪರಿಹಾರ, ರಾಯರ ಅನುಗ್ರಹದ ಪಾತ್ರತೆ, ಹೀಗೆ ಒಳ್ಳೆಯ ಅನುಭವಗಳನ್ನು ಇವರು ಹೊಂದಿದ್ದಾರೆ. ಆದ್ದರಿಂದ ಇವರು ಹೇಳ್ತಾರೆ, ನೀವು ಕೂಡ ರಾಯರ ನಾಮಲೇಖನವನ್ನು ಮಾಡಿ ಅಂತ. ಒಳ್ಳೆಯ ಒಂದು ಪರ್ವಕಾಲವನ್ನು ನೀವು ಚಾಯ್ಸ್ ಮಾಡಿ, ಆ ಪರ್ವಕಾಲಕ್ಕೆ ರಾಯರ ನಾಮಲೇಖನ ಮಾಡ್ತೀನಿ ಅನ್ನೋ ಉದ್ದೇಶವನ್ನು ಇಟ್ಕೊಳ್ಳಿ. ಮತ್ತು ನಿಮ್ಮ ಅಭೀಷ್ಟಗಳೇನಿದೆ, ನಿಮ್ಮ ಜೀವನದಲ್ಲಿ ನಿಮಗೇನು ಬೇಕು ಆ ಉದ್ದೇಶವನ್ನು ಇಟ್ಕೊಂಡು ಪ್ರತಿಯೊಂದು ಪುಸ್ತಕದಲ್ಲೂ ಆ ಉದ್ದೇಶವನ್ನು ಬರಿತಾ ಹೋಗಿ. ಪ್ರಾರಂಭದಲ್ಲಿ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ಬರೆಯೋಕ್ಕೆ ಪ್ರಾರಂಭ ಮಾಡಿ, ಕೊನೆಯಲ್ಲಿ ಕೃಷ್ಣದೇವರಿಗೆ ಅದನ್ನು ಸಮರ್ಪಣೆ ಮಾಡಿ. ಹೀಗೆ ನೀವು 100 ಪುಸ್ತಕಗಳನ್ನು ನೀವು ಬರೆದರೆ ನಿಮಗೆ ಒಂದು ಒಳ್ಳೆಯ ಸಾಧನೆ ಆಗುತ್ತೆ ಹಾಗೂ ಒಂದು ಒಳ್ಳೆಯ ನೆಮ್ಮದಿ ಕೂಡ ಸಿಗುತ್ತೆ. ರಾಮದೇವರ ಸ್ಮರಣೆ, ಹನುಮದೇವರ ಸ್ಮರಣೆ ಕೂಡ ಜೊತೆಯಲ್ಲಿ ಆಗುತ್ತೆ. ಇಂಥ ಒಂದು ಅದ್ಭುತವಾದ ಅವಕಾಶಕ್ಕೆ ನೀವು ಕೂಡಲೇ ಸೇರಿಕೊಳ್ಳಿ. ಕಾಶಿ ಕ್ಷೇತ್ರದಲ್ಲಿ ನಿಮ್ಮ ಹೆಸರಿನಲ್ಲಿ ಆ ಪುಸ್ತಕ ಅಲ್ಲಿ ಪ್ರತಿಷ್ಠೆ ಆಗುತ್ತೆ, ಸಮರ್ಪಣೆ ಆಗುತ್ತೆ. ಮತ್ತು ಇಂತಹ ಶ್ರೇಷ್ಠವಾದ ಏನೊಂದು ಜ್ಞಾನ ಕಾರ್ಯ ಇದೆ, ಸಾಧನೆಯ ಕಾರ್ಯ ಇದೆ, ಇದರಲ್ಲಿ ನೀವು ತೊಡಗಿಕೊಳ್ಳೋದ್ರಿಂದ ತುಂಬ ಒಳ್ಳೆಯ ಸಾಧನೆ ಕೂಡ ಆಗುತ್ತೆ. ಮತ್ತು ಭಾರತೀ ಕುಲಕರ್ಣಿಯವರಿಗೆ ಕಾಶಿಯ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಸಕಲ ವಿಧವಾದ ಸಂಪತ್ತುಗಳನ್ನು ನೀಡಿ ಆಯುಷ್ಯ ಆರೋಗ್ಯಗಳ ಜೊತೆಯಲ್ಲಿ ಇವರ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸಿ ಅನುಗ್ರಹಿಸಲಿ ಎಂಬುದಾಗಿ ಗುರುರಾಯರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನೀವು ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ತೊಡಗಿಕೊಳ್ಳಲು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.